ನಿಮಗೆ ಜೀವನದಲ್ಲಿ ಸಾಕಷ್ಟು ಹಣಕಾಸಿನ ಕಷ್ಟಗಳು ಕಾಡ್ತಾ ಇದೆಯಾ? ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೈಯಲ್ಲಿ ಹಣ ಉಳಿತಾ ಇಲ್ವಾ? ಚಿಂತೆ ಬೇಡ. ಸ್ನಾನ ಪೂಜೆಯ ನಂತರ ಪ್ರತಿದಿನ ನೀವು ಈಗ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವಂತಹ ಓಂ ಶ್ರೀಂ ಶ್ರೀಯೈ ನಮಃ ಈ ಮಂತ್ರವನ್ನ ನೂರ ಎಂಟು ಬಾರಿ ಪಠಣೆ ಮಾಡಿ ಒಂದು ಏಲಕ್ಕಿಯನ್ನ ತಿಂದುಬಿಡಿ. ಹೀಗೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಹಣದ ಹರಿವು ನಿಮ್ಮತ್ತ ಬರುತ್ತೆ. ಶುಕ್ರವಾರದಿಂದ ಶುರು ಮಾಡಿ ನಲವತ್ತೊಂದು ದಿನ ಈ ಉಪಾಯ ಮಾಡಬೇಕಾಗತ್ತೆ. ಹಾ, ಹಣಕಾಸಿನ ವಿಷಯ ಅಂತ ಬಂದಾಗ ನಾವು ಟ್ರೆಡಿಷನಲ್ ಸೇವಿಂಗ್ಸ್ಗಿಂತ ಮ್ಯೂಚುವಲ್ ಫಂಡ್ಸ್ನಲ್ಲಿ ನಮಗೆ ಹೆಚ್ಚಿನ ಹಣಕಾಸಿನ ಲಾಭ ಬರುತ್ತೆ ಅಂತ ಹೇಳಿ ಹಮ್ಮಿಂಗ್ ಕ್ಯಾಪಿಟಲ್ಸ್ನ ಸಂಸ್ಥಾಪಕರಾದಂತಹ ದಯಾನಂದ್ ಅವರು ಅಭಿಪ್ರಾಯ ಪಡ್ತಾರೆ. ನಿಮಗೂ ಕೂಡ ಈ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು, ಇನ್ನೂ ಮಾರ್ಗದರ್ಶನ ಬೇಕು ಅಂತಂದ್ರೆ ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವಂತಹ ದಯಾನಂದ್ ಅವರ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಬಹುದು.